Total Kannada ವೀಕ್ಷಕರಿಗೆ ನಮಸ್ಕಾರ. ನಾವು ಲಕ್ಷ್ಮಿ ಅವರ ಜೀವನಯಾನದಲ್ಲಿ ಸಾಕ್ತಾ ಇದ್ವಿ. ಲಕ್ಷ್ಮಿ ಮತ್ತು ರಾಜ್ಕುಮಾರ್ ಬಹಳ ಇಬ್ಬರು ಸುರಸುಂದರಾಂಗ ಕಲಾವಿದರು, ಬಹಳ ಪ್ರಬುದ್ಧ ಕಲಾವಿದರು. ಹೆಚ್ಚಿನ ಸಿನಿಮಾಗಳನ್ನು ಅವ್ರು ಮಾಡಲಿಲ್ಲ ಅನ್ನೋದು ಒಂದು ನಮ್ಮ ದುರದೃಷ್ಟ ಅಂತ ಹೇಳಬೇಕಷ್ಟೆ. ಆದರೆ ಮಾಡಿದ್ದು ಬಹಳ ವಿಭಿನ್ನವಾದಂತಹ ಸಿನಿಮಾಗಳನ್ನು ಅವರು ಮಾಡಿದ್ರು. ಗೋವಾದಲ್ಲಿ CID 99 ಮೂಲಕ ಗ್ಲ್ಯಾಮರಸ್ ಆಗಿ ಲಕ್ಷ್ಮಿ ರಾಜ್ಕುಮಾರ್ ಜೊತೆಗೆ ಎಂಟ್ರಿ ಕೊಟ್ಟರು. ಇದಾದ ಮೇಲೆ ನಾನಿನ್ನ ಮರೆಯಲಾರೆಗೆ ಸುಮಾರು 76ರಲ್ಲಿ ಸರಿ ಸುಮಾರು 7 ವರ್ಷ ಕನ್ನಡ ಚಿತ್ರರಂಗದಿಂದ ಆಚೆಗಿದ್ದವರು ಲಕ್ಷ್ಮಿ ಮತ್ತೆ ಕನ್ನಡ ಚಿತ್ರರಂಗಕ್ಕೆ ವಾಪಸ್ ಬರ್ತಾರೆ. ನಾನಿನ್ನ ಮರೆಯಲಾರೆ ಕನ್ನಡ ಚಿತ್ರರಂಗದಲ್ಲೇ ಬಹಳ ದೊಡ್ಡ ಇತಿಹಾಸವನ್ನು ನಿರ್ಮಾಣ ಮಾಡಿದಂಥ ಸಿನಿಮಾ ಅದು. ಅದರ ಎಸ್ಪೆಷಲಿ ನಮ್ಮಲ್ಲಿ ಬೈಕ್ ರೈಡ್ ಅಂತಂದರೆ, ಬೈಕ್ ರೇಸಿಂಗ್ ಅಂತಂದರೆ ಮೈ ಜುಮ್ಮನಿಸುವಂತಹ ಅತ್ಯಂತ ರೋಮಾಂಚಕ ಸನ್ನಿವೇಶಗಳನ್ನು ಸೃಷ್ಟಿ ಮಾಡಿದಂಥ ಸಿನಿಮಾ ನಾನಿನ್ನ ಮರೆಯಲಾರೆ. ರಾಜನ್ ನಾಗೇಂದ್ರ ಅವರ ಸಂಗೀತ ನಿರ್ದೇಶನದಲ್ಲಿ ಸಿನಿಮಾದ ಹಾಡುಗಳೆಲ್ಲ ಅತ್ಯಂತ ಜನಪ್ರಿಯ. ಅದು ನಾನು ರಾಜನ್ ನಾಗೇಂದ್ರ ಬಗ್ಗೆ ಮಾತನಾಡುವಾಗ ಅದರ ಹಾಡುಗಳ ಬಗ್ಗೆ ಬಹಳ ದೀರ್ಘವಾಗಿ ಮಾತಾಡಿದ್ರಿಂದ ಹಾಡುಗಳ ಬಗ್ಗೆ ಹೆಚ್ಚೇನು ಹೇಳಲ್ಲ. ನನಗೆ ನಾನಿನ್ನ ಮರೆಯಲಾರೆ ಬಗ್ಗೆ ಒಂದು ಬಹಳ ಕುತೂಹಲಕಾರಿಯಾದ ಸಂಗತಿಯನ್ನು ಹೇಳಬೇಕು. ಲಕ್ಷ್ಮಿ ಯಾವಾಗಲೂ ಒಂದು ನೆನಪು ಮಾಡಿಕೊಳ್ಳೋರು, ಇದರ ಅನೇಕ ಫೈಟಿಂಗ್ ಸೀನ್ಗಳಲ್ಲಿ ರಾಜ್ಕುಮಾರ್ ಡ್ಯೂಪ್ ಇಲ್ಲದೆ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಆ ಬೈಕ್ ರೈಸಲ್ಲಿ ಲಕ್ಷ್ಮಿನ ಕೂಡಿಸ್ಕೊಂಡು ಹೋಗೋ ಒಂದು ಸನ್ನಿವೇಶ ಬರುತ್ತೆ. ಮೇಡಮ್ ಯಾವಾಗಲೂ ಒಂದು ಮಾತು ಹೇಳೋರು, ನಂಗೆ ಭಯಗೆ ಹೋಗೋದು ಅಣ್ಣವ್ರು ಅಷ್ಟು ಚೆನ್ನಾಗಿ ಬೈಕ್ ರೈಡ್ ಮಾಡ್ತಾರೆ, ಅಷ್ಟೊಂದು ಫಾಸ್ಟಾಗಿ ರೈಡ್ ಮಾಡ್ತಾರೆ ಅನ್ನೋದು ಕುತ್ಕೊಳ್ಳೋಕೆ ನಾನು ಅಷ್ಟೊತ್ತಿಗಾಗಲೇ ಹಿಂದಿನಲ್ಲೆಲ್ಲ ಮಾಡಿಬಿಟ್ಟಿದ್ದೆ ಈ ಥರದ ಸಾಹಸ ದೃಶ್ಯಗಳನ್ನು. ಬಹಳ ನನಗೆ ಭಯ ಆಗೋದು ಅಂತ ಒಂದು ಮಾತನ್ನು ಹೇಳೋರು. ಆಮೇಲೆ ಅದರ ಕ್ಲೈಮ್ಯಾಕ್ಸ್ ಸನ್ನಿವೇಶ ನಿಮ್ಗೆ ಗೊತ್ತಿದೆ, ಅದು ಟ್ರೈನ್ ಇದರಲ್ಲಿ ಬೈಕು ಇದಾಗಬೇಕು ಮತ್ತು ಲಕ್ಷ್ಮಿ ಟ್ರೈನ್ ಒಳಗಡೆ ಇರ್ತಾರೆ, ಅಣ್ಣವರು ಟ್ರೈನಿಂದ ಹೊರಗಡೆ ಇರ್ತಾರೆ. ಟ್ರೈನ್ ಒಳಗಡೆ ಚಿಟಿಬಾಬು ಅದರ ಕ್ಯಾಮ್ರಾಮ್ಯಾನ್. ನಿಮಗೆ ಒಂದು ಗೊತ್ತಿದೆ, ಈಗ ಮೂವಿಂಗ್ ಟ್ರೈನ್ನಲ್ಲಿ ಲೈಟಿಂಗು ಚೇಂಜ್ ಆಗ್ತಾ ಇರುತ್ತೆ ಮತ್ತು ಆಗ ಇದ್ದ ಕ್ಯಾಮ್ರಾ ವ್ಯವಸ್ಥೆಯಲ್ಲಿ ನಿಮಗೆ ಪಕ್ಕಾ ಲೈಟ್ಗಳಿಲ್ಲದಿದ್ದರೆ ಆ ಮುಖಭಾವವನ್ನು ಹಿಡಿಯೋದು ಬಹಳ ಕಷ್ಟ ಆಗೋದು. ಚಿಟಿಬಾಬು ಅದನ್ನು ದಾಖಲೆ ಕೂಡ ಮಾಡಿದ್ದಾರೆ. ಎಂಥ ಎಕ್ಸ್ಪ್ರೆಷನನ್ನು ಲಕ್ಷ್ಮಿ ಕೊಟ್ಟರು ಅಂತಂದರೆ ನನಗೆ ಒಂದೊಂದಕ್ಕೂ 3-4 ಎಕ್ಸ್ಪ್ರೆಷನ್ಗಳನ್ನು ಅವ್ರು ಕೊಡ್ತಾ ಹೋದರು, ನನಗೆ ಎಡಿಟಿಂಗಲ್ಲಿ ಏನೂ ಕಷ್ಟನೇ ಆಗಲಿಲ್ಲ ಅವ್ರ ಎಕ್ಸ್ಪ್ರೆಷನ್ ಅಂತ ಹೇಳಿ. ಇನ್ನೊಂದು ಲೀಲಾವತಿ ಅವರ ಜುಗಲ್ಬಂದಿ ಒಂದು ಸನ್ನಿವೇಶ ಬರುತ್ತೆ.
ಮದುವೆಗೆ ಅವಳು ಒಪ್ಪಿದ್ದಾರೆ ಅಂತ ಭಾಳ ಸಂತೋಷ ಪಡ್ತಾರೆ. ಇದ್ದಕ್ಕಿದ್ದಂಗೆ ಅವಳು ಮನಸ್ಸನ್ನು ಚೇಂಜ್ ಮಾಡಿ ಇನ್ಯಾರ ಜೊತೆಗೆ ಮದುವೆ. ಅದು ಲೀಲಾವತಿಗೆ ಎರಡು ಶೇಡ್ ಹೇಗೇನೋ ಲಕ್ಷ್ಮಿ ಕೂಡ ಎರಡು ಶೇಡಲ್ಲಿ ಬಹಳ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಈಗ ಸಂಬಂಧಪಟ್ಟ ಒಂದು ಬಹಳ ಕುತೂಹಲಕಾರಿಯಾದೊಂದು ನೆನಪನ್ನು ಹೇಳಬೇಕು. ಅದು ಚಿಟ್ಟಿಬಾಬು, ಕ್ಯಾಮ್ರಾಮ್ಯಾನ್ ಚಿಟ್ಟಿಬಾಬು ಅವ್ರದ್ದು. ಚಿಟ್ಟಿಬಾಬುಗೆ ಒಂದು ಬಹಳ ದೊಡ್ಡ ಆಸೆ ಇತ್ತಂತೆ. ಅದು ನಾಗರಾವು ಸಿನಿಮಾಕ್ಕೂ ಚಿಟ್ಟಿಬಾಬು ಅವರು ಕ್ಯಾಮ್ರಾ ಅಂತ ಹೇಳಿ ಅವರು ಅದನ್ನು ಒಂದು ಇಮೇಜ್ ಬರುತ್ತೆ ನಿಮಗೆ, ಬಾರೆ ಬಾರೆ ಚಂದ್ರದ ಚೆಲುವೆ ಹಾಡನ್ನು ನೆನಪು ಮಾಡಿಕೊಂಡ್ರೆ ಅದರಲ್ಲೊಂದು ಇಮೇಜ್ ಬರುತ್ತೆ, ಅಂದದ ಹೆಣ್ಣಿನ ನಾಚಿಕೆ ಅಂಥೇಳಿ. ಅದು one of the beautiful scenes ಅಂತ ಹೇಳಿ ವಿಜಯ ನರಸಿಂಹ ಅದನ್ನು ಎಲ್ಲಿನ ತೊಗೊಂಡು ಬಂದರು ಅಂದರೆ ಅದು ಪಂಪ ಭಾರತದಲ್ಲಿ ಒಂದು ಸನ್ನಿವೇಶ ಬರುತ್ತೆ. ಅವನು ಶಂತ ಮಹಾರಾಜ ಬೇಟೆಗೆ ಹೋಗ್ತಾನೆ, ಅವಾಗ ಸತ್ಯವತಿಯನ್ನು ನೋಡ್ತಾನೆ. ಸತ್ಯವತಿಯನ್ನು ನೋಡುವಾಗ ಅವನು ಮಹಾರಾಜ ಆಗಿರೋದ್ರಿಂದ ಕೇಳ್ತಾನೆ, ನೀಮ್ ಬಾಂಬ್ ಪೋಪೇಮ್ ಅಂತೇಳಿ, ನಾನು ಕರ್ಕೊಂಡು ಹೋಗ್ತೀನಿ, ನಾನು ಮದುವೆ ಆಗ್ತೀನಿ, ನಾನು ರಾಜ ನಾನು ಅಂತ. ಅವಳು ಆ ಸುಂದರವಾದ ಹೆಣ್ಣು ಸತ್ಯವತಿ ನಾಚಿಕೊಂಡು ತತ್ಕನ್ನಿಕೆ ನಾಂಚಿ ಬೇಡುವಡೆ ಎಮ್ಮಯ್ಯನಂ ಬೇಡಿರೆ ಅಂದರೆ ಕೇಳಿದಾರೆ ನಮ್ಮ ಅಪ್ಪನ ಕೇಳು ಅಂತ ಹೇಳ್ತಾಳೆ. ಆ ತತ್ಕನ್ನಿಕೆ ನಾಂಚಿ ಅನ್ನೋದಿದೆಯಲ್ಲ, ಇದು ಪಂಪನ ಇದು, ಇದನ್ನು ಅಂದದ ಹೆಣ್ಣಿನ ನಾಚಿಕೆ ಅಂತ ಹೇಳಿ ವಿಜಯನರಸಿಂಹ ಹೇಳೋರಂತ. ಅಂದದ ಹೆಣ್ಣಿನ ನಾಚಿಕೆಯಿಂದ ಇಡೀ ಮಹಾಭಾರತನೇ ಆಗೋಯ್ತು. ಸತ್ಯವತಿ ಹಂಗೆ ನಾಚಿಕೊಳ್ದಿದ್ರೆ ಶಂತ ಅವಳೊಂದು ಮದುವೆನೂ ಆಗ್ತಾ ಇರಲಿಲ್ಲ, ಭೀಷ್ಮ ಪ್ರತಿಜ್ಞೆನೂ ಆಗ್ತಾ ಇರಲಿಲ್ಲ, ಕೌರವ ಪಾಂಡವರು ಹುಟ್ಟತಾನೂ ಇರಲಿಲ್ಲ, ಮಹಾಭಾರತದ ಕಥೆಯೇ ನಡೀತಿರ್ಲಿಲ್ಲ. ಆದರೆ ಒಂದು ಹೆಣ್ಣಿನ ನಾಚಿಕೆ ಇಡೀ ಮಹಾಭಾರತಕ್ಕೆ ಕಾರಣ ಆಯಿತು ಅಂತ ಹೇಳಿ ಇದನ್ನು ತೆಗಿಬೇಕು ಅಂತ ಹೇಳಿ ಅಂದದ ಹೆಣ್ಣಿನ ನಾಚಿಕೆಗೆ ಮಾಡಿದ್ರು. ಬಟ್ ಅದು ಬೆಟ್ಟದ ಮೇಲೆ ಶೂಟ್ ಮಾಡಿರೋದ್ರಿಂದ ಅದು ಸನ್ಲೈಟ್ ತುಂಬ ಬಂದಿದ್ದರಿಂದ ಅದು ಬ್ಲರ್ ಆಗೋಗೈತೆ ಆ ಸೀನು. ನೀವು ಇವತ್ತಿಗೂ ಬೇಕಾದ್ರೆ ನಾನು ಹೇಳಿದ್ಮೇಲೆ ಬಾರೆ ಬಾರೆ ಚಂದದ ಚೆಲುವಿನ ತಾರೆ ನೋಡಿ, ಈ ಅಂದದ ಹೆಣ್ಣಿನ ನಾಚಿಕೆ ಬರುವ Vishnuvardhan ಮೇಲೆ ಕ್ಯಾಮ್ರಾ ಫೋಕಸ್ ಆಗಿದೆ, ಆರತಿ ಮೇಲೆ ಫೋಕಸ್ ಆಗಿಲ್ಲ. ಅದು ಆ್ಯಕ್ಚುಲಿ ಆರತಿ ಮೇಲೆ ಫೋಕಸ್ ಆಗಬೇಕಾಗಿತ್ತು, ಬಟ್ ಆ ಸೀನ್ ಸಿಕ್ಕದೆ ಹೋಗಿರೋದ್ರಿಂದ ಫೋಕಸ್ ಆಗಿಲ್ಲ ಅಲ್ಲಿ. ಸೊ ಇದನ್ನು ಮತ್ತೆ ನಾನಿನ್ನ ಮರೆಯಲಾರಿಲ್ಲಿ ಅಂದದ ಹೆಣ್ಣು, ಲಕ್ಷ್ಮಿಗಿಂತ ಅಂದದ ಹೆಣ್ಣು ಬೇಕೇ ಅಂತೇಳಿ ಚಿಟ್ಟಿಬಾಬು ಇಲ್ಲಿ ಟ್ರೈ ಮಾಡಿದ್ರು, ಸಿಕ್ಕಿಲ್ಲ. ಇಲ್ಲಿ ಏನಾಯಿತು ಅಂತಂದರೆ, ಅದು ನಿಮಗೆ ಹಾಸ್ಟೆಲ್ ರೂಮ್ನಲ್ಲಿ ನನ್ನಾಸೆಯ ಹೂವೆ ತೆಗೆದ ಸನ್ನಿವೇಶದಲ್ಲಿ ಲೈಟಿಂಗ್ ತುಂಬ ಜಾಸ್ತಿಯಾಗಿ ಹೋಗಿ ನಿಮ್ಗೆ ಆ ಸೀನ್ ಇದೆ, ಬಟ್ ಅವಳ ಮುಖದ ಮೇಲೆ ಬ್ಲರ್ರಿಂಗ್ ಕಾಣಿಸುತ್ತೆ. ನಿಮ್ಗೆ ಆ ನಾಚಿಕೆಯ ಎಕ್ಸ್ಪ್ರೆಷನ್ನು ಲಕ್ಷ್ಮಿ ತುಂಬ ಅದ್ಭುತವಾಗಿ ಕೊಟ್ಟಿದ್ದಾರೆ, ಬಟ್ ಅದು ಬಂದಿಲ್ಲ. ಅದು ಇದೇ ಚಿಟ್ಟಿಬಾಬು ಮತ್ತು ಮುಂದೆ ಚಂದನದ ಗೊಂಬೆ ಸಿನಿಮಾದಲ್ಲಿ ಕ್ಯಾಮ್ರಾಮೆನ್ ಆಗಿರ್ತಾರೆ. ಅವಾಗ ಮನೆಯೇನು ಬೆಳಗಿದೆ ಇಂದು ಹಾಡಿನಲ್ಲಿ ಇದು ಸಿಕ್ಕತ್ತೆ ಅವರಿಗೆ. ಇದನ್ನು ಬಹಳ ದೀರ್ಘವಾದ ನಂತರ ಚಿಟ್ಟಿಬಾಬು ಹೇಳಿದರು, ಒಂದು ಅಂದದ ಹೆಣ್ಣಿನ ನಾಚಿಕೆಯ ಪಯಣ ಹೆಂಗಿದೆ ಅಂತೇಳಿ. ಔಟ್ ಆಫ್ ಆಲ್ that, ನಾನಿನ್ನ ಮರೆಯಲಾರೆಯಲ್ಲಿ ಗೋವಾದಲ್ಲಿ CID 99 compare ಮಾಡಿದ್ರೆ ನಾನಿನ್ನ ಮರೆಯಲಾರೆನಲ್ಲಿ ಎಷ್ಟೊಂದು ಎಕ್ಸ್ಪ್ರೆಷನ್ಗಳನ್ನು ಲಕ್ಷ್ಮಿ ಕೊಟ್ಟಿದ್ದಾರೆ ಅಂತಂದರೆ ಬಹಳ ಕ್ಲೋಸ್ ಶಾರ್ಟ್ಗಳಲ್ಲಿ ನೀವು ನೋಡ್ಬೋದು. ಮತ್ತು ಅದರ 3 ಡ್ಯೂಯೆಟ್ನಲ್ಲಿ ಇದು ಆನಂದ ಅವರ ನಾನು ನೀನು ಜೋಡಿ ಅಂತೇಳುವ ಒಂದು ಪುಟ್ಟ ಕಾದಂಬರಿ, ಸಣ್ಣ ಕತೆ, ಅದು ಒಂದು 12 ಪುಟದ ಒಂದು ಸಣ್ಣ ಕತೆ. ಇದನ್ನು ಇಟ್ಕೊಂಡು ಅವರು ಸಿನಿಮಾವನ್ನು ಮಾಡಿದ್ದು. ಮತ್ತು ನಾನಿನ್ನ ಮರೆಯಲಾರೆ ಬ್ಲ್ಯಾಕ್ ಬಸ್ಟರ್, ಅದು ನಿಮಗೆ ಬೆಸ್ಟ್ ಪೇರ್ ಅನಂತನ ರಾಜ್ಕುಮಾರ್ ಲಕ್ಷ್ಮಿ ಅಂತ ಹೇಳುವಾಗ ಅದು ಬರುತ್ತೆ. ಇದಾದಮೇಲೆ ಭಾರ್ಗವ ಅವ್ರ ನಿರ್ದೇಶನದಲ್ಲಿ ಬಂದಂಥ ಒಲವು ಗೆಲುವು ಸಿನಿಮಾ. ಒಲವು ಗೆಲುವು ಸಿನಿಮಾ ಒಂಥರ ರಾಜ್ಕುಮಾರ್ ಕೆರಿಯರ್ನಲ್ಲೇ ಬಹಳ ಚಾಲೆಂಜಿಂಗ್ ಆದಂಥ ಸಿನಿಮಾ ಅದು. ಯಾಕೆಂದರೆ ಕಾಲೇಜ್ ಪ್ರೊಫೆಸರ್ ತನ್ನ ಶಿಷ್ಯ ಜಾಲಕ್ಕೆ ಸಿಕ್ಕಿಬೀಳ್ತಾನೆ ಅವನು, ಶಿಷ್ಯ ಅವನನ್ನು ಪ್ರೇಮಿಸೋದಕ್ಕೆ ಪ್ರಯತ್ನ ಮಾಡೋದು. ಆಮೇಲೆ ಸೆಕೆಂಡ್ ಹಾಫ್ನಲ್ಲಿ ಅವನೊಂದು ಕೊಲೆಯ ಕೇಸನ್ನು ಕಂಡುಹಿಡಿಯೋಗ್ಬೇಕು ಬಂದ ಸಂದರ್ಭದಲ್ಲಿ ತನ್ನ ಪ್ರಾಧ್ಯಾಪಕ ವೃತ್ತಿಗೆ ರಾಜೀನಾಮೆ ಕೊಟ್ಬಿಟ್ಟು ಆ ಕೊಲೆಯ ಕೇಸ್ನಿಂದ ಹೋಗೋದು, ಈ ಥರದ ಕತೆ ಅದು. ಲಕ್ಷ್ಮಿ ಬಹಳ ಹಠಮಾರಿ ಶಿಷ್ಯೆಯಾಗಿ ಅದರಲ್ಲೂ ಒಂದು ಹಾಡಿದೆ, ಹೇ ನನ್ನೆದೆ ಕೋಗಿಲೆಯ ಅಂಥೇಳಿ. ಅದು ಎಸ್ ಜಾನಕಿಯವರು ತುಂಬ ಅದ್ಭುತವಾಗಿ ಹಾಡಿದ್ದಾರೆ ಮತ್ತು ಲಕ್ಷ್ಮಿಯವರು ತುಂಬ ಅದ್ಭುತವಾಗಿ ಅಭಿನಯ ಕೊಟ್ಟಿದ್ದಾರೆ ಅದರಲ್ಲಿ. ಒಬ್ಬ ಹಠಮಾರಿ ತುಂಟತನದ ಶಿಷ್ಯೆ, ಒಬ್ಬ ಪ್ರಬುದ್ಧ ನಾಯಕಿ, ಎರಡು ಶೇಡ್ನಲ್ಲಿ ಬಹಳ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಅದು ಅಣ್ಣವ್ರಿಗೆ ಬಹಳ ಸರಿಸಾಟಿಯಾಗಿ ಅಭಿನಯಿಸಿದ್ದಾರೆ. ಇದಾದಮೇಲೆ ನಾನೊಬ್ಬ ಕಳ್ಳ ಸಿನಿಮಾ ಬರುತ್ತೆ. ನಾನೊಬ್ಬ ಕಳ್ಳ ಶಿವರಾಮ್ ಅವರು ನಿರ್ಮಾಣ ಮಾಡಿದಂಥ ರಾಶಿ ಬ್ರದರ್ಸಲ್ಲಿ ಬಂದಂಥ ಸಿನಿಮಾ ಅದು. ಇದರಲ್ಲೂ ಕೂಡ ರಾಜನ್ ನಾಗೇಂದ್ರ ಅವರು ಬಹಳ ಒಳ್ಳೊಳ್ಳೆಯ ಹಾಡುಗಳನ್ನು ಕೊಟ್ಟರು. ಮತ್ತು ಲಕ್ಷ್ಮಿಗೆ ಅದೊಂಥರ ತುಂಟತನದ ಇದು ಆಸೆಯು ಕೈಗೂಡಿತು ಒಂದು ಹಾಡಿದೆ, ಅರಳುತ್ತಿದೆ ಮೋಹ ಹೃದಯದಲ್ಲಿ ದಾಹ ಇದೇನು ಅಂಥೇಳಿ ಅಣ್ಣವ್ರಿಗೆ ಬಹಳ ಇಷ್ಟವಾದ ಹಾಡದು. ಅಣ್ಣವರು ಜೊತೆಗೆ ನಾನು ಒಂದ್ಸಲ ಮಾತಾಡುವಾಗ ಗಜಲ್ ಥರದ ಹಾಡುಗಳ ಬಗ್ಗೆ ಏನೋ ಒಂದಿಷ್ಟು ಚರ್ಚೆ ಬಂದಾಗ ಅಣ್ಣವ್ರು ಹೇಳಿದ್ರು, ಅಲ್ಲ ಗಜಲ್ ಅಂದರೆ ಗಜಲ್ ಥರ ಹಾಡಬೇಡಿ, ಇದು it's not a ghazal ಇದು, ಆದರೆ ಬಟ್ ನಂಗೆ ಆ ಗಜಲ್ ಫೀಲ್ ಸಿಕ್ತಿದ್ದು ಅಂತೇಳಿ ತುಂಬ ಚೆನ್ನಾಗಿ ಲಕ್ಷ್ಮಿಯವರು ಇದರಲ್ಲಿ ಅಭಿನಯಿಸಿದ್ದಾರೆ. ಈ ಜೋಡಿಯ ಕೊನೆಯ ಸಿನಿಮಾ ಬಂದಿದ್ದು ರವಿಚಂದ್ರ. ರವಿಚಂದ್ರದಲ್ಲಿ ಎರಡು ಥರದ ಪಾತ್ರ ಅಣ್ಣವ್ರು ಮಾಡಿದರು, ರವಿ ಮತ್ತು ಚಂದ್ರ. ಇದರಲ್ಲಿ ರವಿ ಜೊತೆಗಿನ ಪಾತ್ರವನ್ನು ಲಕ್ಷ್ಮಿ ಮಾಡಿದರು. ಒಂಥರ ಪ್ರಬುದ್ಧತೆಯ ಪಾತ್ರ, ತುಂಟತನದ ಪಾತ್ರ, ಈ ಥರ ತುಂಬ ಶೇಡ್ಗಳಿಲ್ಲದೆ ಇರುವಂಥ ಪಾತ್ರ ಇದನ್ನು ತುಂಬ ಚೆನ್ನಾಗಿ ಲಕ್ಷ್ಮಿ ಮಾಡಿದರು. ಸೊ ನಾನು ಇದನ್ನು ಲಕ್ಷ್ಮಿಯವರನ್ನು ಕೇಳಿದ್ದೀನಿ, ಅಣ್ಣವರನ್ನು ಕೇಳಿದ್ದೀನಿ, ಯಾಕೆ ಇನ್ನೊಂದಿಷ್ಟು ಸಿನಿಮಾ ಮಾಡಲಿಲ್ಲ ಅಂತಿಲ್ಲ. ಒಂದಿಷ್ಟು ನಮಗೆ ಇತ್ತು, ಬೇರೆ ಬೇರೆ ಕಾರಣಕ್ಕಾಗಲಿಲ್ಲ, ಅವರು ಸಾಕಷ್ಟು ಬ್ಯುಸಿಯಾದ ಕಲಾವಿದೆ ಆಗಿರೋದ್ರಿಂದ ಆಗಲಿಲ್ಲ ಅಂತಂದರು. ಎಷ್ಟೋ ವರ್ಷ ಆದ ಮೇಲೆ ರಾಜ್ಕುಮಾರ್ ಪ್ರೊಡಕ್ಷನ್ನ ವಂಶಿ ಸಿನಿಮಾದಲ್ಲಿ ಲಕ್ಷ್ಮಿ ಅಭಿನಯಿಸಿದ್ರು. Puneet ರಾಜ್ಕುಮಾರ್ ಇದರ ನಾಯಕರಾಗಿದ್ದರು.
ಹಾಗೆ Raj Kumar ಜೊತೆಗೆ ಬಹಳ ಒಳ್ಳೊಳ್ಳೆಯ ಸಿನಿಮಾಗಳು ಸಿಕ್ಕ ಹಾಗೆ Vishnuvardhan ಜೊತೆಗೆ ಕೂಡ ಲಕ್ಷ್ಮಿಯವರಿಗೆ ಬಹಳ ಒಳ್ಳೊಳ್ಳೆಯ ಸಿನಿಮಾಗಳು ಸಿಕ್ಕಿದೆ. ಹೆಚ್ಚು ಕಮ್ಮಿ ನಾನಿಂದ ಮರೆಯಲಾರೆ ಸಂದರ್ಭದಲ್ಲೇ ಬಂದಂಥ ಸಿನಿಮಾ ಕಿಲಾಡಿ ಜೋಡಿ. ಕಿಲಾಡಿ ಜೋಡಿ ಕತೆಗೆ ರಾಜೇಂದ್ರ ಸಿಂಗ್ ಬಾಬು, Vishnuvardhan ಮತ್ತು ಶ್ರೀನಾಥ್ ಇಬ್ಬರು. ಇದು ಒಪ್ಪಿಸಿದಾಗ ಯಾರು ಹೀರೋಯಿನ್ ಅಂತ ಹೇಳಿರಲಿಲ್ಲ, ಆಮೇಲೆ ಲಕ್ಷ್ಮಿ ಅಂತ ಹೇಳಿದ್ರು. Vishnuvardhan ಗೆ ಕೂಡ ಲಕ್ಷ್ಮಿ ಅಂದರೆ ಬಹಳ ಗೌರವ. ಮತ್ತು ಅವ್ರ ಸಿನಿಮಾಗಳನ್ನು, ಅವರು ತಮಿಳು ಸಿನಿಮಾಗಳನ್ನೆಲ್ಲ ನೋಡಿದರು. ಅಯ್ಯೋ ಲಕ್ಷ್ಮಿ ಅಂತ ಕಲಾವಿದ ಜೊತೆಗೆ ನಾನು ಅಭಿನಯಿಸ್ತಾ ಇದ್ದೇನೆ, ನನ್ನ ಅದೃಷ್ಟ ಅಂತ Vishnuvardhan ಹೇಳಿದ್ರು. ಬಟ್ ಅದು ಏನು ತಮಾಷೆ ಆಯಿತು ಅಂತಾರೆ ಆ ಸಿನಿಮಾದಲ್ಲಿ, ರಾಮಸ್ವಾಮಿ ಕೃಷ್ಣಸ್ವಾಮಿನೇ ಫಸ್ಟ್ ಶಾಟ್ ಆ ಸಿನಿಮಾದಲ್ಲಿ. ಸೊ ಇದರಲ್ಲಿ ಇವರು ಒಂದು ಚಡ್ಡಿ ಹರಕಲ ಅಂಗಿ ಹಾಕ್ಕೊಂಡು ಲಾಯದಲ್ಲಿ ಇವರಿಬ್ಬರು ಇರಬೇಕು. ಸೊ ಲಕ್ಷ್ಮಿ ಕುದುರೆ ಮೇಲೆ ಕುತ್ಕೊಂಡು ಅವ್ರನ್ನ ಪಳಗಿಸುವ ಸನ್ನಿವೇಶ ಅದು. Vishnuvardhan ಗೆ ಅದು ಏನು ಇಷ್ಟ ಆಗ್ತಾ ಇಲ್ಲ, ಇದು ಏನದು ಲಕ್ಷ್ಮಿ ಜೊತೆಗೆ ಅಂತ ಹೇಳಿದ್ರೆ ಈ ಥರ ನಾನು ಫಸ್ಟ್ ಕಾಣಿಸ್ಕೋಬೇಕಾ, ಚೇಂಜ್ ಮಾಡಿ ಅಂಥೇಳಿ. ಸೊ ಆ ಕುದುರೆಗಳು ನಾಗ್ಪುರಕ್ಕೆ ಹೋಗ್ತಾಯಿತ್ತು ಮತ್ತು ಅದು 3 ದಿನದ ಪರ್ಮಿಷನ್ ಸಿಕ್ಕಿದ್ದು ಗೋವಾದಲ್ಲಿ ಇವರಿಗೆ ಇದನ್ನು ಶೂಟ್ ಮಾಡೋದಕ್ಕೆ. ಹಾಗಾಗಿ ಇಲ್ಲ ಇದೇ ಫಸ್ಟ್ ಸೀನ್ ಆಗಬೇಕು ಅಂತಂದರು. ಲಕ್ಷ್ಮಿ ಕೇಳ್ತಾನೆ ಇದ್ರು, ಯಾರು ಹೀರೋ ತೋರಿಸ್ತಾನೆ ಇಲ್ವಲ್ಲ ನೀವು, ಯಾರು Vishnuvardhan ಅಂದರೆ ಅಂತ. ಆಮೇಲೆ ಇವರು ಅದಕ್ಕೆ Vishnuvardhan ಅಂದರು, ಇಲ್ಲ ಬೇಡ, ಹಿಂಗೆ ನಾವು ಮುಖಾಮುಖಿ ಆಗೋದು ನಂಗೆ ಇಷ್ಟ ಇಲ್ಲ, ಒಂದು ಕೆಲಸ ಮಾಡಿ ನೀವು ಲಕ್ಷ್ಮಿ ಸೀನೆಲ್ಲ ಸಪ್ರೇಟಾಗಿ ತೆಗೀರಿ, ನಮ್ಮಿಬ್ಬರು ಸೀನೆಲ್ಲ ಸಪ್ರೇಟಾಗಿ ತೆಗೆದು ಆಮೇಲೆ ಸೇರಿಸಿ ಅಂತ. ಹಾಗೆ ಫಸ್ಟು Vishnuvardhan ಶ್ರೀನಾಥ್ ಸೀನೆಲ್ಲ ತೆಗೆದುಬಿಟ್ರು. ಬಟ್ ಇವರು ತೆಗೆದು ಮುಗಿಯೋಷ್ಟೊತ್ತಿಗೆ ಲಕ್ಷ್ಮಿ ಬಂದುಬಿಟ್ಟು I am the heroine of this movie ಅಂತ ಇಂಟ್ರಡ್ಯೂಸ್ ಮಾಡಿಕೊಂಡ್ರು. Vishnuvardhan ಬಹಳ ಸಂಕೋಚ ಆಗೋಯ್ತಂತೆ, ಏನು ಹಿಂಗೆ ಇಂಟ್ರಡ್ಯೂಸ್ ಮಾಡ್ಕೊಳಕ್ಕಾಯ್ತಲ್ಲ ಅಂತ. ಬಟ್ ಆ ಸಿನಿಮಾದಲ್ಲಿ ಅದೊಂಥರ ಬಹಳ ಬೇರೆ ಬೇರೆ ಥರದ್ದಿದೆ. ಮತ್ತು ಗೋವಾದಲ್ಲಿ ಅದರ ಚಿತ್ರೀಕರಣ ನಡೆದಿದ್ದು, ಅಲ್ಲಿ ಚರ್ಚ್ನಲ್ಲಿ ಪರ್ಮಿಷನ್ ತೊಗೊಂಡಿದ್ದು ಒಂದು ಬಹಳ ದೊಡ್ಡ ಸಾಹಸನೇ. ಯಾಕಂದರೆ ಚರ್ಚಲ್ಲಿ ಹಂಗೆ ಮದುವೆ ಮಾಡಿಸಲ್ಲ ಅಂಥೇಳಿ ಇವರು ಮಾಡಿಸ್ಬೇಕು, ಇದು ಸಿನಿಮಾದ್ದು ಅಂಥೇಳಿ ಹೀಗೆ ತುಂಬ ಅದ್ಭುತವಾಗಿ ಆ ಸಿನಿಮಾ ಮೂಡಿಬಂತು. ಕಿಲಾಡಿ ಜೋಡಿ ಆದಮೇಲೆ Vishnuvardhan ಅವ್ರ ಜೊತೆಗೆ ಅವರು ಅವಳ ಹೆಜ್ಜೆ ಅಂತ ಒಂದು ಸಿನಿಮಾ ಮಾಡಿದ್ರು. ಬಹುಶಃ Vishnuvardhan ಜೊತೆಗೆ ಮಾಡಿದ್ರಲ್ಲೆಲ್ಲ ಬಹಳ ಅಪರೂಪದ ಸಿನಿಮಾ ಅದು. ಮತ್ತು ಅವರ ಓರಿಯೆಂಟೇಷನ್, ಲಕ್ಷ್ಮಿಯ ಓರಿಯೆಂಟೇಷನ್ ಇರುವಂಥ ಸಿನಿಮಾ. ಅವಳ ಹೆಜ್ಜೆಯಲ್ಲಿ ಬಹಳ ಒಳ್ಳೊಳ್ಳೆಯ ಹಾಡುಗಳಿತ್ತು. ಬಂದೆಯ ಬಾಳಿಗೆ ಬೆಳಕಾಗಿ, ನೆರಳನ್ನು ಕಾಣದ ಲತೆಯಂತೆ, ಆಮೇಲೆ ದೇವರ ಆಟ ಬಲ್ಲವರು ಯಾರು, ಎಲ್ಲ ಬಹಳ ಅದ್ಭುತವಾದಂಥ ಹಾಡು. ಮತ್ತು ಲಕ್ಷ್ಮಿ ಬಹಳ ಒಳ್ಳೆಯ ಎಕ್ಸ್ಪ್ರೆಷನನ್ನು ಕೊಟ್ಟು ದ್ವಾರಕೀಶ್ ಕೂಡ ತುಂಬ ಚೆನ್ನಾಗಿ ಮಾಡಿದಂಥ ಸಿನಿಮಾ ಅದು. ಇನ್ನೊಂದು, ನಮ್ಮ ಕನ್ನಡ ಚಿತ್ರರಂಗದ ಇತಿಹಾಸವನ್ನು ಬರೆಯುವಾಗ ನಾನು ತುಂಬ ಜನರ ಹತ್ರ ಇದನ್ನು ಜಗಳ ಹಿಡಿದೀನಿ. ಮೊಟ್ಟ ಮೊದಲ ಮಹಿಳಾ ನಿರ್ದೇಶಕಿ ಯಾರು ಅಂತಂದರೆ ಪ್ರೇಮಾ ಕಾರಂತ್ ಅಂತ ಬರೀತಾರೆ. ಪಣಿಯಮ್ಮ ಮಹಿಳಾ ನಿರ್ದೇಶಕಿ ಮಾಡಿದಂಥ ಸಿನಿಮಾ ಅಂಥೇಳಿ. ಯಾವಾಗ ಪಣಿಯಮ್ಮ ಬಂದಿದ್ದು? 82ನೇ ಇಸ್ವಿನಲ್ಲಿ ಪಣಿಯಮ್ಮ ಬಂದಿದ್ದು. 1980ರಲ್ಲೇ ಮಕ್ಕಳ ರಾಜ್ಯ ಸಿನಿಮಾವನ್ನು ಲಕ್ಷ್ಮಿ ನಿರ್ದೇಶನ ಮಾಡಿದ್ದಾರೆ.
ನೀವು ಇಸ್ವಿ 80 ತಾನೇ ಮುಂಚೆ ಬರಬೇಕು. ಹಾಗಾಗಿ ಕನ್ನಡ ಚಿತ್ರರಂಗದ ಮೊದಲ ಮಹಿಳಾ ನಿರ್ದೇಶಕಿ ಲಕ್ಷ್ಮಿ ಅಂತ ನಂದು ಬಹಳ ದೊಡ್ಡ ಆರ್ಗ್ಯುಮೆಂಟು, ಬಹಳ ದೊಡ್ಡ ಜಗಳ ಬಹಳ ಜನದ ಜೊತೆಗೆ. ಅವರು ಬೇರೆ ಬೇರೆ ಕಾರಣಗಳನ್ನು ಹೇಳ್ತಾರೆ, ಬಟ್ ಅದು ಯಾವುದೂ ಒಪ್ಪುವಂಥದ್ದಲ್ಲ. ಇದು ಇತಿಹಾಸದಲ್ಲಿ ಇನ್ನೊಂದು ಬಹಳ ಕುತೂಹಲಕಾರಿಯ ಸಂಗತಿ ಕೂಡ. ಮೊಟ್ಟ ಮೊದಲ ನಿರ್ದೇಶಕರು ಅವರ ಅಪ್ಪ YV Rao ಆದರೆ ಮೊಟ್ಟ ಮೊದಲ ನಿರ್ದೇಶಕಿ ಲಕ್ಷ್ಮಿ ಆಗ್ತಾರೆ. ಕೆ ಬಾಲಚಂದರ್ ಅವರು ಅವರಿಗೆ ಅನೇಕ ರೀತಿಯಲ್ಲಿ ನೆರವಾಗ್ತೀವಿ ಅಂತ ಹೇಳಿ ಈ ಸಿನಿಮಾನ ಮಾಡೋದಕ್ಕೆ ಹೊರಟಿದ್ದು. ಲಕ್ಷ್ಮಿ ಬಹಳ ಜನಕ್ಕೆ ಗೊತ್ತಿರಬೇಕು, ಕಾಸ್ಟ್ಯೂಮ್ ಅವರೇ ಮಾಡ್ಕೊಳ್ತಾರೆ. ಅವರ ಕಾಸ್ಟ್ಯೂಮ್, ಅವ್ರಿಗೆ ಕಾಸ್ಟ್ಯೂಮ್ ಡಿಸೈನರ್ ಅಂತ ಯಾರೂ ಇಲ್ಲ, ಅವರೇ ಕಾಸ್ಟ್ಯೂಮನ್ನು ಡಿಸೈನ್ ಮಾಡ್ಕೊಳ್ತಾರೆ, ಅವರೇ ಡೈಲಾಗ್ಗಳನ್ನು ತಿದ್ಕೊಳ್ತಾರೆ. ಈ ಥರದ ಸಿನಿಮಾದ ಬೇರೆ ಬೇರೆ ಕ್ಷೇತ್ರಗಳು ಗೊತ್ತು ಮತ್ತು ಅವ್ರಿಗೆ ಛಾಯಾಗ್ರಹಣ ಕೂಡ ಗೊತ್ತು. ಹೀಗಾಗಿ ಬಾಲಚಂದರ್ ಹೇಳೋದಂತ, ಅಲ್ಲಮ್ಮ ನಿಮಗೆಲ್ಲ ವಿದ್ಯೆ ಗೊತ್ತು, ನಾನೇನು ಹೆಲ್ಪ್ ಮಾಡೋದು, ನೀವು ಏನಾರು ಮಾಡ್ಕೊಂಬ, ಎಡಿಟಿಂಗ್ ಟೇಬಲ್ ಮೇಲೆ ಕೂತು ಸರಿ ಮಾಡಿಕೊಡ್ತೀನಿ, ನೀನೇ ಶೂಟಿಂಗ್ ಮಾಡ್ಕೊಂಬ ಅಂತ. ಹೀಗೆ ಮಕ್ಕಳ ರಾಜ್ಯ, ಅದು ತಮಿಳಲ್ಲೂ ಕೂಡ ಈ ಸಿನಿಮಾ ಆಯ್ತಿದು. MS Viswanathan ಅಂತ ದಿಗ್ಗಜರು ಇದಕ್ಕೆ ಸಂಗೀತವನ್ನು ಕೊಟ್ಟರು. ಸುಮಿತ್ರಾ ಇದಕ್ಕೆ ನಾಯಕಿಯಾಗಿದ್ದಂಥವ್ರು. ಮಕ್ಕಳೇ ಎರಡೂ ಕಡೆ ಮಕ್ಕಳುಗಳು ಸೇರಿ ಒಂದು ಮದುವೆಯನ್ನು ಮಾಡ್ತಕ್ಕಂಥ ಭಾಳ ವಿಶಿಷ್ಟವಾದ ಕಥೆಯನ್ನು ಇಟ್ಕೊಂಡು ಮಾಡಿದರು. ಇದರಲ್ಲಿ ಗೌರಿ ಮನೋಹರಿ ಕಂಡೆ ಅಂತ ಒಂದು MS Viswanathan ಅವರ ಭಾಳ ಸೊಗಸಾದ ಹಾಡಿದೆ. ಇನ್ನೊಂದಿಷ್ಟು ಸಿನಿಮಾಗಳನ್ನು ಮಾಡುವ ಆಸೆ ಲಕ್ಷ್ಮಿಯವ್ರಿಗಿತ್ತು. ಅದಾದಮೇಲೆ ಅವರು ಹೊಸ ಕಾವ್ಯ ಅಂತೊಂದು ಸಿನಿಮಾ ಮಾಡಿದ್ರು. ಇದು ಅವ್ರ ಮಗಳಿಗಾಗಿ ಮಾಡಿದ, ಐಶ್ವರ್ಯಾಗಾಗಿ ಮಾಡಿದಂಥ ಸಿನಿಮಾ, ಅದು ಯಶಸ್ವಿ ಆಗಲಿಲ್ಲ. ಆಮೇಲೆ ಟೋನಿ ಸಿನಿಮಾವನ್ನು ಅವರು ಆರಂಭ ಮಾಡಿ ಅದು ಅನೇಕ ಕಾರಣಕ್ಕೆ ಅರ್ಧಕ್ಕೆ ನಿಂತಾಗ Ambarish ಅದಕ್ಕೆ ಸಹಾಯ ಮಾಡಿದ್ರು. ಟೋನಿ ಯಶಸ್ವಿ ಆಯಿತು ಕೂಡ. ಇದಾದಮೇಲೆ ಲಯನ್ ಜಗಪತಿರಾವ್ Vishnuvardhan ಜೊತೆಗೆ ಮಾಡಿದ್ರು, ಸೌಭಾಗ್ಯ ಲಕ್ಷ್ಮಿ ಮಾಡಿದ್ರು. Vishnuvardhan ಮತ್ತು ಲಕ್ಷ್ಮಿಯವರದ್ದು ಕೂಡ ಬಹಳ ಒಳ್ಳೆಯ ಪೇರ್ ಅಂತ ಕರಿಬೋದು. ಬಹಳ ಒಳ್ಳೆಯ ಸಿನಿಮಾಗಳನ್ನು ಮಾಡಿದ್ದಾರೆ. ಮತ್ತು Vishnuvardhan ಕೂಡ ಮಾತನಾಡುವಾಗ, ನಾನು ಅಭಿನಯಿಸಿದ ಕಲಾವಿದೆಯರಲ್ಲೆಲ್ಲ ಬಹಳ ಪ್ರಬುದ್ಧ ಕಲಾವಿದೆ ಲಕ್ಷ್ಮಿ ಅಂತ ಹೇಳೋರು. ಯಾಕಂದರೆ ಅವರು ಲಕ್ಷ್ಮಿ ಶಾರ್ಟಲ್ಲಿದ್ದಾರೆ ಅಂತಂದರೆ ಎಲ್ಲರೂ ಬಹಳ ಅಲರ್ಟ್ ಆಗಿರೋರು. ಎರಡು ಕಾರಣಕ್ಕೆ ನಾನು ಹಾಗೆ ಹೇಳ್ದಂಗೆ, ಅವ್ರು ಶಾರ್ಟ್ ಸರಿಯಾಗಿಲ್ಲ ಅಂದರೆ ಎದ್ದೊಟ್ಟೋಗ್ಬಿಡೋರು ಅಷ್ಟೇ. ಆಮೇಲೆ ಡೈಲಾಗ್ಗಳನ್ನು ಅವ್ರು ಪಕ್ಕಾ ಫಾಲೋ ಮಾಡೋರು, ಮತ್ತು ಎದುರುಗಡೆ ಕ್ಯಾರೆಕ್ಟರು ಇವರು ಹೇಗೆ ರಿಯಾಕ್ಟ್ ಮಾಡೋರು ಅಂತ ಕೊಡೋರು. ಇದನ್ನು ನನಗೆ Vishnuvardhan ಹೇಳಿದರು, ನನಗೆ ಭಾಳ ಸಿಕ್ಕ ಒಳ್ಳೆಯ ಪೇರ್ ಲಕ್ಷ್ಮಿ ಅಂಥೇಳಿ. Ambarish ಮತ್ತು ಲಕ್ಷ್ಮಿ ಬಹಳ ಒಳ್ಳೆಯ ಸ್ನೇಹಿತರು ಕೂಡ. ಸೊ ಅದ್ರ ಬಗ್ಗೆ ನಾವು ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಮುಂದಿನ ಸಂಚಿಕೆಯಲ್ಲಿ ಲಕ್ಷ್ಮಿ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದ ಪೇರ್ ಬಗ್ಗೆ ನಾನು ಮಾತಾಡಬೇಕು.